ಕೇಳಪ್ಪ,
ಕ್ರಿಶ್ಚಿಯನ್ ಕುರುಬ ಅಂತೆಲ್ಲ ಇದೆ ಸರ್.
ಬ್ರಾಹ್ಮಣ ಎಲ್ಲ ಮಾಡ್ಬಿಟ್ಟಿದ್ದೀರಾ ಅಂತ.
ಯಾರು ಕನ್ವರ್ಟ್ ಆಗಿದಾರೆ ಆ ಜಾತಿ ರೀ. ಈಗ ನಾನು ಹಿಂದೂ ಇಂದ ಮುಸಲ್ಮಾನ್ಗೆ ಕನ್ವರ್ಟ್ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ, ನಾನು ಆಗಲ್ಲ, ಉದಾಹರಣೆಗೆ ಹೇಳ್ತಾ ಇದ್ದೀನಿ. ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾನಿಟಿ
ನಾವು ಆಗಲ್ಲ ಇಟ್ಕೊಳ್ಳಿ ಅಂತ.
ಇಟ್ಕೊಳ್ಳೋಣ,
ಕರೆಕ್ಟು ಸರ್, ಅದನ್ನೇ.
ಹಂಗೆ ಉದಾಹರಣೆಗೆ ಹೇಳ್ತಾ ಇರೋದು,
ಹ್ಞೂ ಸರ್, ನಾವು ಅದನ್ನೇ.
ಗೊತ್ತಾಯ್ತಾ? ಹಾಗಾದರೆ ನಾನು ಇನ್ನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ, ಕ್ರಿಶ್ಚಿಯನ್ ಅಲ್ವಾ? ಹಾಂ, ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ. ನಮ್ಮ ದೇಶ, ನಮ್ಮ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ? ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ, ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು? ನಾವು ಹುಟ್ಟಾಕಿದ್ವಾ? ಹಾಂ,
ಮುಸ್ಲಿಂ ಕ್ರಿಶ್ಚಿಯನ್ ಅಲ್ಲೂ ಇದೆ ಅಂತ ಹೇಳಿ ಸರ್, ಅಸಮಾನತೆ ಅಲ್ಲೂ ಇದೆ.
ಯಾರ ನಾನು ಎಲ್ಲೇ ಇರಲಪ್ಪ, ಈ ಮುಸಲ್ಮಾನ್ ಧರ್ಮದಲ್ಲರೂ ಇರಲಿ, ಕ್ರಿಶ್ಚಿಯನ್ ಧರ್ಮದಲ್ಲಾರೂ ಇರಲಿ, ಇಲ್ಲಿದ್ದರೆ ಈಗ ನಾವು ಯಾರು ಕೂಡ ಅಥವಾ BJPಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ?
ಅಲ್ಲ, ಹಿಂದೂ ಮಾತ್ರ ಅಲ್ಲ, ಎಲ್ಲಾ ಕಡೆ ಇದೆ ಅಂತ.
ಕನ್ವರ್ಷನ್ ಆಗಿದ್ದಾರೆ, it is their right ಅಲ್ವಾ? ಕನ್ವರ್ಷನ್ ಆಗೋದು ಅವರು ರೈಟ್.
ಸರ್, ಮಣಿಪುರಕ್ಕೆ ಭೇಟಿ ಕೊಡೋದು ಏನು ಸಂದೇಶ ನೀಡ್ಬೋದು ಅಂತ ಸರ್? ಮೋದಿಯವರು ಭೇಟಿ ಕೊಡೋಂಥದ್ದು ಏನು ಸಂದೇಶ ನೀಡ್ಬೋದು ಈಗ 3 ವರ್ಷದ ನಂತರ ಹೋಗೋದು?
ಸಿಹಿ ಅವರು ವಿರೋಧ ಪಕ್ಷದವರು ಒತ್ತಡ ಆಯ್ತಲ್ಲ, ಯಾಕೆ ಭೇಟಿ ಕೊಟ್ಟಿಲ್ಲ ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತಲ್ಲ.